ಸಂಘದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ಪುಟ್ಟು ಹೂಗಾರ್ ಅವರು ಕೂಡ ಒಂದು ಈ ಆದಂತಹ ಅವರ ಮನೆಗೆ ಭೇಟಿ ನೀಡಿರ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಅಹಿಂದ ಸಂಘಟನೆ ರಾಜ್ಯ ಅಧ್ಯಕ್ಷರಾದ ಮುತ್ತಣ್ಣ ಶಿವಳ್ಳಿ ಅವರಿಗೆ ಮೊನ್ನೆ ದಿವಸ ಸಾಮಾಜಿಕ ಜಾಲತಾಣದಲ್ಲಿ ಲವ್ ಜಿಹಾದ್, ಲವ್ ಜಿಹಾದ್ ಅನ್ನೋ ಶಬ್ದವನ್ನು ಕೇಳಿ ನಾನು ಮತ್ತು ಈ ಹುಡುಗ ಧೈರ್ಯ ಹೊಡ್ಕೊಂಡು ನನ್ನ ಕಡೆ ಸಂಪರ್ಕ ಮಾಡಿದಾಗ ಅಧ್ಯಕ್ಷರಿಗೆ ತಿಳಿಸಿದ ತಕ್ಷಣ ತಕ್ಷಣ ಅವ್ರ ಮನೆಗೆ ಬಂದು ಧೈರ್ಯ ತುಂಬುವ ಕೆಲಸ ನಮ್ಮ ರಾಜ್ಯಾಧ್ಯಕ್ಷರು ಮಾಡಿದರು. ಮತ್ತು ಗಾಯತ್ರ ಜಾಳಣ್ಣ ಹುಡುಗಿ ನ್ಯಾಯಾಧೀಶರ ಮುಂದೆ ತನ್ನ ಹೇಳಿಕೆ ನೀಡಿದ್ದಾಳೆ. ನಾನು ಸ್ವ ಇಚ್ಛೆಯಿಂದ ಪ್ರೀತಿ ಮಾಡೀನಿ, ಪರಸ್ಪರ ಮದುವೆ ಆಗೀನಿ ಅಂತೇಳಿ. ಮತ್ತು ಅವ್ರಿಗೆ ಕಾನೂನು ಚೌಕದಲ್ಲಿ ಕಮಿಷನರ್ಗೆ ಎಲ್ಲರಿಗೂ ಸಹ ಮಾಹಿತಿ ಕೊಟ್ಟರು. ಸ್ವಲ್ಪ ಕೋಮುವಾದ ಮಾಡುವಂಥ ಸಂಘಟನೆಗಳನ್ನು ಇಲ್ಲಿ ಸಾಮಾಜಿಕದಲ್ಲಿ ಜಾತಿ ಜಾತಿ ಜಗಳ ಹಚ್ಚೋ ಕೆಲಸವನ್ನು ನಡೆಸಿದ್ದು, ಇದು ಪಾಪ ಅವ್ರ ಕುಟುಂಬಕ್ಕೆ ಧೈರ್ಯವನ್ನು ಕಳ್ಕೊಂಡದಕ್ಕೆ ನಾವು ಮತ್ತು ಅಧ್ಯಕ್ಷರು, ನಮ್ಮ SC ಅಧ್ಯಕ್ಷರು, ಅವ್ರ ಬ್ರದರ್ಗೆ ನಾವೆಲ್ಲ ಕೂಡಿ ನೈತಿಕ ಬೆಂಬಲ ನೀಡ್ತೀವಿ, ಕಾನೂನು ಚೌಕಟ್ಟು ಅವ್ರ ಜೊತೆ ನಿಲ್ತೇವೆ ಅಂತೇಳಿ ನಾನು ಎರಡು ಮಾತನ್ನು ಹೇಳಕ್ ಬಯಸ್ತೇನೆ.